ಆತ್ಮೀಯರೇ, ಎಲ್ರಿಗೂ ಸ್ವಾಗತ. ಈ ಕಾರ್ಯಕ್ರಮ ಹಬ್ಬ ಆದರೂ ಕೂಡ ನೋವಿನ ಸಂಭ್ರಮನೆ. ನಮ್ಮೆಲ್ರಿಗೂ ಕೂಡ ಇವತ್ತು ಪ್ರತಿ ಕ್ಷಣನೂ ಅವರು ಉಸಿರು ಉಸಿರನ್ನ ಒಳಗೆ ತಕತೀನಿ ಅಂದ್ರೂ ಕೂಡ ಪ್ರತಿ ಉಸಿರಲ್ಲೂ ಕೂಡ ಯೋಧನ ಹೆಸರಿರ್ಬೇಕು ಅಂತ ಹೇಳ್ತಾರೆ. ದೊಡ್ಡವರೊಂದು ಮಾತು ಹೇಳ್ತಾರೆ, ರಾತ್ರಿ ಹೊತ್ತು ಮಲಗುವಾಗ ಯೋಧನ ನೆನ್ಸ್ಕೋ, ಬೆಳಗ್ಗೆ ಎದ್ದು ಒಂದು ತುತ್ತು ಅನ್ನ ತಿನ್ನುವಾಗ ರೈತ ನೆನ್ಸ್ಕೋ ಅಂತೇಳಿ. ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಈ ಜಗತ್ತಿಗೆ ಎರಡು ಬೆನ್ನೆಲುಬಾದಂಥ ಅವನು. ಇದು ಇಪ್ಪತ್ತೈದರ ಕಾರ್ಗಿಲ್ ವಿಜಯೋತ್ಸವ. ಆ ಕಾರ್ಗಿಲ್ ವಿಜಯೋತ್ಸವಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಿರೋದು ನಮಗೆ ಬಹಳ ಖುಷಿ ಕೊಡುವಂಥದ್ದು. ಮೊದಲೇ ವರುಣನ ಆಶೀರ್ವಾದ ಮಾಡೋಯ್ತು, ಸದ್ಯ ಇವತ್ತು ನಮಗೆ ಅದನ್ನ ಅವಕಾಶ ಮಾಡಿಕೊಟ್ಟಿರ್ತು ನಮ್ಮೆಲ್ಲರೂ ಪುಣ್ಯ ಕೂಡ. ಜೊತೆಗೆ ಇವತ್ತು ಮೊದಲು ಈ ಹಬ್ಬ ಆಚರಿಸೋಕ್ಕೂ ಮುಂಚೆ, ಆ ಕ್ಷಣಕ್ಕೂ ಮುಂಚೆ ಒಂದು ಐನೂರ ಇಪ್ಪತ್ತೇಳು ಜನ ಏನು ಹುತಾತ್ಮರಾದರು, ಆ ಯೋಧರಿಗೆ ಒಂದು ನಿಮಿಷಗಳ ಕಾಲ ಮೌನ ಆಚರಿಸ್ಬೇಕು ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊತೀನಿ. ಅದಕ್ಕೆ ಚಾಲನೆ ಕೊಡುವಂಥವ್ರು ನಮ್ಮ ರವಿಕುಮಾರ್, ಈ ಜೀವಧಾರ ತಂಡದ ಒಬ್ಬರು ರವಿ, ಅದಕ್ಕೆ ಚಾಲನೆ ಕೊಡಬೇಕು ಅಂತ ತಮ್ಮ ಕೋರ್ಕೊಳ್ತೀನಿ. ಹಾಗೆ ತಮ್ಮ ಈ ಬಿಡುವಿನ ತುಂಬ ಒತ್ತಡದಲ್ಲಿರುವಂಥ ಸಮಯದಲ್ಲೂ ಕೂಡ ನಮಗೆ ಈ ಕಾರ್ಯಕ್ರಮಕ್ಕೆ ಬಂದು ಅನುವು ಮಾಡಿಕೊಡ್ತಿರುವಂಥ ಎಲ್ರಿಗೂ ಸ್ವಾಗತ ಕೋರಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಸರ್ ಡಾಕ್ಟರ್ ಕುಮಾರ್, ಜಿಲ್ಲಾಧಿಕಾರಿಗಳು, ಮಂಡ್ಯ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇಲ್ಲೆಲ್ಲ ಸೇರಿರುವಂಥ ನೆರೆದಿರುವಂಥ ದೇಶ ಪ್ರೇಮಿಗಳ ಪರವಾಗಿ ಹಾಗೂ ಈ ಜೀವಧಾರೆ ಕುಟುಂಬದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಯೋಧನ ಬಿಟ್ಟರೆ ಗಡಿಯಲ್ಲಿ ಕಾಯುವ ಯೋಧ ಒಂದು ಕಡೆ ಆದರೆ, ಗಡಿ ನಾಡ ಒಳಗಿರುವಂಥ ಯೋಧ ಆರಕ್ಷಕ. ಆ ನಿಟ್ಟಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ Mallikarjun Baladandi I P S ರವರು ಕೂಡ, ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೀನಿ. ಹಾಗೆ ಆಶಾಲತಾ ಮೇಡಮ್ ಎಂ ಎನ್ ಜಿಲ್ಲಾ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿಗಳು, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೀನಿ. ಡಾಕ್ಟರ್ ಧನುಷ್ರವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಡಾಕ್ಟರ್ ಮಾದೇಶ್ರವರು ನಮಗೆ, ಅವರು ಡಾಕ್ಟರ್ ಆದರೂ ಕೂಡ ಗಾಯಕರಲ್ಲೇ ಮಂಡ್ಯದ ಜೂನಿಯರ್ ಯೇಸುದಾಸ್ ಅಂತ ಹೆಸರು ಮಾಡಿರುವಂಥ ಡಾಕ್ಟರ್ ಮಾದೇಶ್ರವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಕೊಡ್ತಾ ಇದ್ದೇನೆ. ಹಾಗೆ ಇನ್ನೊಂದು ನಿಟ್ಟಿನಲ್ಲಿ ಹಾಗೆ ಈ ಕಾರ್ಯಕ್ರಮಕ್ಕೆ ಗೃಹ ರಕ್ಷಕ ದಳದ ವಿನೋದ್ ಖನ್ನಾ ಸರ್ ಕೂಡ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮಾಜಿ ಸೈನಿಕರ ಸಂಘದ ಮಲ್ಲಾರಾಜ್ರವರು ಮತ್ತೆ ಅವರ ಸಿಬ್ಬಂದಿ ವರ್ಗಕ್ಕೆ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಎನ್ ಎಸ್ ಎಸ್ ಇಬ್ಬರು ವಿದ್ಯಾರ್ಥಿಗಳಾದಂತ ಬಿ ಎಸ್ ಕಾಲೇಜು ಮತ್ತೆ ಬಾಯ್ಸ್ ಕಾಲೇಜ್ ಎರಡು ಕಾಲೇಜಿಂದ ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಸ್ಕೌಟ್ ಅಂಡ್ ಗೈಡ್ಸ್ ಶಾಲೆ ಬೇಲೂರು ಶಾಲೆಯಾದಂತಹ ಸ್ಕೌಟ್ ಅಂಡ್ ಗೈಡ್ಸ್ ಮಕ್ಕಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇಲ್ಲಿ ನೆರೆದಿರ್ತಕ್ಕಂಥ ತುಂಬಾ ಜನ ದೇಶ ಪ್ರೇಮಿಗಳಿಗೆ ಕೂಡ ಈ ಜೀವಧಾರ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾನೆಲ್ಲ ಕೆಲಸಗಳಿಗೆ ಸಹಕಾರವಾಗಿ ನಿಂತಿರುವಂತ ಆ ಮಾಧ್ಯಮ ಮಿತ್ರರು ಪ್ರವೀಣ ಮತ್ತೆ ನಂದನ್ ಕೋ ಇವರಿಬ್ಬರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಕೊಡ್ತೇನೆ.
Hello hello mic testing one two three. ಇನ್ನು ಕೆಲವು ಕ್ಷಣಗಳಲ್ಲಿ ಆಕಾಶ ಬುತ್ತಿಯನ್ನು ಬಿಡಲು ತಾವುಗಳೆಲ್ಲರೂ ತಯಾರನ್ನು ಕೇಳ್ಕೊಳ್ತೀನಿ.
ಅಲ್ಟ್ರಾ.
ಉದ್ಘಾಟನೆ ಕಾರ್ಯಕ್ರಮ ನೆರೆಸ್ಕೊಟ್ಟ ನೆರವೇರಿಸ್ಕೊಟ್ಟಂತ ಎಲ್ಲ ಗಣ್ಯರಿಗೂ.
ನಮಸ್ಕಾರ. ಈ ದಿನ ಜೀವಧಾರೆ ಟ್ರಸ್ಟ್ನ ವತಿಯಿಂದ ಬಹಳ ಮಹತ್ತರವಾದಂಥ ಮತ್ತು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಮಾದರಿಯಾಗುವಂಥ ಕೆಲಸ. ಹಾಗಾಗಿ ನಾನು ಜಿಲ್ಲಾ ಆಡಳಿತದ ವತಿಯಿಂದ ಜೀವಧಾರೆ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ಅತ್ಯಂತ ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಜುಲೈ ಇಪ್ಪತ್ತಾರನೇ ತಾರೀಕು ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ಒಂದು ವಿಶೇಷವಾದಂಥ ದಿನ. ಪ್ರಾಯಶಃ ಈ ದಿನವನ್ನು ನಾವು ಕೇವಲ ಒಂದು ಸಾಮಾನ್ಯ ದಿನ ಅಂತ ಪರಿಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಆಗ್ಲೇ ಅವ್ರು ಹೇಳ್ತಾ ಇದ್ರು, ಒಂದು ಹಬ್ಬ ಮತ್ತೆ ನೋವು ಎರಡೂ ಕೂಡ ಹೌದು ಅಂತ. ಯಾಕೆ ಅಂತ ಹೇಳಿದ್ರೆ, ಜುಲೈ ಇಪ್ಪತ್ತಾರನೇ ತಾರೀಕು ಭಾರತ ದೇಶದ ಸೈನಿಕರು ಎಷ್ಟು ಧೈರ್ಯಶಾಲಿಗಳು, ದೇಶಕ್ಕಾಗಿ ತಮ್ಮ ತ್ಯಾಗ ಮನೋಭಾವನ ಹೊಂದಿದ್ದಾರೆ ಅನ್ನೋ ಅಂತ ಅನ್ನುವಂಥ ಒಂದು ಸಂದೇಶವನ್ನ ಕೊಟ್ಟಂತ ದಿನ. ಹಾಗಾಗಿ ನನ್ನ ಪ್ರಕಾರ ಜುಲೈ ಇಪ್ಪತ್ತಾರು ಕೇವಲ ಒಂದು ಸಾಮಾನ್ಯ ದಿನ ಅಲ್ಲ, ಅದೊಂದು ವಿಶೇಷವಾದಂಥ ದಿನ. ಮತ್ತು ನಮ್ಮ ಸೈನಿಕರು ಎಷ್ಟು ಧೈರ್ಯಶಾಲಿಗಳಂತ ಬೇರೆಯವರಿಗೆ ಪಾಠ ಕಲಿಸಿದಂಥ ದಿನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರು ಏನು ಕಾರ್ಗಿಲ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜುಲೈ ಇಪ್ಪತ್ತಾರನೇ ತಾರೀಕು ಸುಮಾರು ಅರವತ್ತು ದಿವಸಗಳಿಗೂ ಹೆಚ್ಚು ಕಾಲ ನಮ್ಮ ಸೈನಿಕರು ಹೋರಾಡಿ ನಮ್ಮ ಭಾರತ ದೇಶದ ಸೈನಿಕರು ಎಷ್ಟು ವಿಜಯಶಾಲಿಗಳು, ಧೈರ್ಯಶಾಲಿಗಳು ಅಂತ ಒಂದು ತೋರಿಸಿಕೊಟ್ಟಂತ ದಿನ. ಅದ್ರ ಜೊತೆಗೆ ಅನೇಕ ಸೈನಿಕರು ನಾವು ಅವತ್ತು ವಿಜಯವನ್ನ ಸಾಧಿಸಿದ್ವಿ, ಭಾರತದ ಧ್ವಜವನ್ನ ಕೀರ್ತಿ ಪತಾಕೆಯಂತೆ ಆರಿಸಿದ್ವಿ. ಜೊತೆಗೆ ಅದು ಒಂದು ಸಂಭ್ರಮ ಇರ್ಬೋದು, ಗೆದ್ವಿ ಅನ್ನುವಂಥ ಒಂದು ಆನಂದ ಇರ್ಬೋದು. ಆದರೆ ಅದರ ಹಿಂದೆ ಎಲ್ಲೋ ಒಂದ್ ಕಡೆ ಆ ನಗುವಿನ ಹಿಂದೆ, ಸಂಭ್ರಮದ ಹಿಂದೆ ನೋವುಗಳು ಕೂಡ ಇದೆ. ಅನೇಕ ಸೈನಿಕರು ತಮ್ಮ ಜೀವನ ಜೀವವನ್ನ ಜೀವನವನ್ನ ಈ ದೇಶಕ್ಕಾಗಿ ಪ್ರಾಣವನ್ನ ತೆತ್ತಿರೋ ಅಂಥದ್ದನ್ನ ನಾವೆಲ್ಲರೂ ಕೂಡ ಸ್ಮರಿಸ್ಕೊಳ್ಬೇಕು. ಅವರ ಪ್ರತಿಯೊಬ್ಬ ಕುಟುಂಬವೂ ಕೂಡ ಇವತ್ತು ಒಂದು ಏನೋ ಒಂದ್ ಕಡೆ ನೋವಿನಲ್ಲಿ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಮಕ್ಕಳಿಗೆ ವಿಶೇಷವಾಗಿ ಈ ದಿನದ ಮಹತ್ವ ಏನು, ಯಾಕೆ ನಾವು ಕಾರ್ಗಿಲ್ ವಿಜಯೋತ್ಸವನ್ನ ಜುಲೈ ಇಪ್ಪತ್ತಾರನೇ ತಾರೀಕು ಆಚರಣೆ ಮಾಡ್ತೇವೆ, ಅದರ ಉದ್ದೇಶ ಏನು, ನಮ್ಮ ಸೈನಿಕರು ಯಾವ ರೀತಿ ಹೋರಾಡಿ ಒಂದು ನಮಗೆ ಜಯವನ್ನ ತಂದ್ಕೊಟ್ಟಿದ್ದಾರೆ ಅನ್ನುವಂಥ ಇತಿಹಾಸವನ್ನ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕು. ಇವತ್ತು ಎಷ್ಟೋ ಮಕ್ಕಳಿಗೆ ಅದರ ಒಂದು ಪ್ರಾಮುಖ್ಯತೆ ಗೊತ್ತಿಲ್ಲ. ಹಾಗಾಗಿ ಶಾಲೆಗಳಲ್ಲಿ ವಿಶೇಷವಾಗಿ ಕೂಡ ಮಕ್ಕಳಿಗೆ ಇದರ ಮ- ಪವಿತ್ರವಾದಂತಹ ದಿನದ ಮಹತ್ವವನ್ನು ತಿಳಿಸ್ಬೇಕು ಅಂತ ನಾನು ಹೇಳ್ತೇನೆ. ಪ್ರತಿಯೊಬ್ಬ ಭಾರತೀಯರು ಕೂಡ ತಮ್ಮ ಮನಸ್ಸಿನಲ್ಲಿ ಸೈನಿಕರ ಬಗ್ಗೆ ಅಪಾರವಾದಂತ ಗೌರವವನ್ನು ಇಟ್ಕೊಳ್ಬೇಕು, ಪೂಜ್ಯ ಭಾವನೆಯನ್ನು ಇಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಕುಟುಂಬ ನಾವೆಲ್ಲರೂ ಕೂಡ ಸಂತೋಷವಾಗಿ ನೆಮ್ಮದಿಯಿಂದ ನಾವೆಲ್ಲರೂ ಕೂಡ ಇದ್ದೇವೆ ಅಂತ ಹೇಳಿದ್ರೆ, ಹಾಗಾಗಿ ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ತ್ಯಾಗವನ್ನ ಮಾಡಿ, ಕುಟುಂಬ ತ್ಯಾಗವನ್ನ ಮಾಡಿ, ಮಳೆ, ಬಿಸಿಲು, ಗುಡುಗು, ಮಿಂಚು, ಚಳಿ ಇವೆಲ್ಲವನ್ನೂ ಕೂಡ ಲೆಕ್ಕಿಸದೆ ಗಡಿಯಲ್ಲಿ ನಿಂತು ನಮಗಾಗಿ ರಕ್ಷಣೆಯನ್ನ ಕೊಡ್ತಾ ಇರುವಂತ ಪ್ರತಿಯೊಬ್ಬ ಸೈನಿಕರು ಕೂಡ ನಮ್ಮ ದೇಶದ ಪುಣ್ಯಶಾಲಿಗಳು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಎಲ್ರಿಗೂ ಅವಕಾಶ ಸಿಗೋದಿಲ್ಲ. ದೇಶಕ್ಕಾಗಿ ಹೋರಾಡುವಂತ ಅವಕಾಶ, ದೇಶಕ್ಕಾಗಿ ಪ್ರಾಣವನ್ನ ತೆತ್ತುವಂತ ಅವಕಾಶ ದೇವರು ಎಲ್ರಿಗೂ ಕೊಡಲ್ಲ. ಹಾಗಾಗಿ ಅದೊಂದು ವಿಶೇಷವಾದಂತ ಪುಣ್ಯದ ಅವಕಾಶಗಳು ಅವರಿಗೆ ದೊರಕಿರ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಅವ್ರ ಬಗ್ಗೆ ವಿಶೇಷವಾದಂತ ಗೌರವವನ್ನು ಇಟ್ಕೊಳ್ಬೇಕು ಮತ್ತೆ ಅಪಾರವಾದಂತ ನಂಬಿಕೆಯನ್ನು ಇಟ್ಕೊಳ್ಬೇಕು ಅಂತ ನಾನು ಹೇಳ್ತಾ, ಇವತ್ತು ಈ ದಿನ ಒಂದು ಒಳ್ಳೆಯ ಕಾರ್ಯಕ್ರಮನ ತಾವೆಲ್ಲ ಆಯೋಜನೆ ಮಾಡಿದ್ದೀರಾ. ಹಾಗಾಗಿ ಇದು ಒಂದು ಸ್ಮರಣಿಕೆ ದಿನವೂ ಆಗ್ಲಿ, ಪವಿತ್ರ ದಿನವೂ ಆಗ್ಲಿ, ಮತ್ತೆ ಬೇರೆಯವರಿಗೆ ಒಂದು ಸಂದೇಶದ ದಿನವೂ ಕೂಡ ಆಗ್ಲಿ ಅಂತ ಹೇಳಿ ನಾನು ಎರಡನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯರೇ, ಸರ್ ಒಂದು ಮಾತಾಡಿದ್ರು, ಯೋಧ ಎಷ್ಟು ಮುಖ್ಯ ಅನ್ನೋದಕ್ಕೆ ಕಾರಲ್ಲಿ ಒಂದು ಒಂದು ಸಮಯ ತಂದೆ ಮಗು ತಾಯಿ ಮಗು ಜರ್ನಿ ಮಾಡ್ತಾ ಇರ್ಬೇಕಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ ಅಂತ ಸಂದರ್ಭದಲ್ಲಿ ತಾಯಿ ಮಗು ಆಕ್ಸಿಡೆಂಟ್ ಆಗಿ ಮಗು ತಾಯಿಗೆ ಎಚ್ಚರ ಬರುವಷ್ಟರಲ್ಲಿ ಮಗು ಇನ್ನೊಂದು ಸೀಟಲ್ಲಿ ಬಿದ್ದಿರ್ತದೆ. ಆ ತಾಯಿ ಎಷ್ಟು ಬೆಚ್ಚುತ್ತಾಳೆ ಅಂದ್ರೆ, ನಾನು ನನ್ನ ಮಗುನ ಬಿಟ್ಬಿಟ್ನ, ನನ್ನ ಪ್ರಾಣಕ್ಕಿಂತ ಹೆಚ್ಚು ನನ್ನ ಮಗನ ಪ್ರಾಣನೇ, ನನ್ನ ಪ್ರಾಣ ಮಗು ಪ್ರಾಣಕ್ಕಿಂತ ಹೆಚ್ಚು ನನ್ನ ಪ್ರಾಣ ದೊಡ್ಡದಾಗೋಯ್ತಾ ಅಂತ. ಆದ್ರೆ ಯೋಧ ಒಂದು ಕ್ಷಣ ಗನ್ ಬಿಟ್ರೆ ನಮ್ಮೆಲ್ಲರೂ ಉಸಿರು ನಿಂತೋಗುತ್ತೆ. ಪ್ರತಿ ಕ್ಷಣನೂ ಕೂಡ ಅವನ ಉಸಿರು ನಮ್ಮ ಹೆಸರನ್ನ, ಅವನ ಹೆಸರು ಒಂದು ಒಂದು ಉಸಿರು ತಗೋಬೇಕು ಅಂತ ಅವನ ಹೆಸರು ಹೇಳ್ಬೇಕು ಅಂತ. ಅಂತ ಯೋಧರ ಬಗ್ಗೆ ಒಂದೆರಡು ಗೌರವ ಮಾತಾಡಿದಂತ ಶ್ರೀಯುತ ಕುಮಾರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಕಾರ್ಯಕ್ರಮಕ್ಕೆ ಬಂದಂತ ಡಾಕ್ಟರ್ ರಾಮಲಿಂಗೇಗೌಡರವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ವಿ. ಡಾಕ್ಟರ್ ಮುರಳೀಧರ್ ಭಟ್ ಸರ್ ಬಂದಿದ್ದಾರೆ, ಹಾಗೆ ಡಾಕ್ಟರ್ ಚಂದ್ರಶೇಖರ್ ಸರ್ ಬಂದಿದ್ದಾರೆ, ಹಾಗೆ ಮಕ್ಕಳ ತಜ್ಞರಾದಂಥ ಮನೋಹರ್ ಸರ್ ಬಂದಿದ್ದಾರೆ, ಹಾಗೆ ಶ್ರೀಯುತ ಸುರೇಶ್ ಸರ್ ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಮತ್ತೆ ಮುಂದಿನ ಭಾಷಣಕಾರರು ಒಂದೆರಡು ಮಾತಾಡಬೇಕು ಅಂತ ಎಸ್ ಪಿ ಸಾಹೇಬ್ರನ್ನ ತಾವು ಕೋರ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ.
ಇಪ್ಪತ್ತೈದು ವರ್ಷಗಳ ಕಾರ್ಗಿಲ್ ಒಂದು ವಿಜಯೋತ್ಸವದ ಹಿನ್ನೆಲೆಯಲ್ಲಿ ಇವತ್ತು ಆ, ಸೇರಿರುವ ಎಲ್ಲ ಗಣ್ಯರೇ, ಮಂಡ್ಯ ನಗರದ ಎಲ್ಲ ಆತ್ಮೀಯರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆಲ್ಲ ಗೊತ್ತಿರುವಂತೆ ಜುಲೈ ಇಪ್ಪತ್ತಾರು ಬಹಳ ಒಂದು ವಿಶೇಷವಾದ ದಿನ. ಈಗಾಗಲೇ ಡಿ ಸಿ ಸಾಹೇಬರು ಬಹಳ ವಿವರವಾಗಿ ಹೇಳಿದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಏನು ಅಚಾನಕ್ಕಾಗಿ ಪಾಕಿಸ್ತಾನ ಕಡೆಯಿಂದ ಏನು ಈ ಒಂದು ಯುದ್ಧ ಪ್ರಾರಂಭ ಆಯಿತು, ಅದರಲ್ಲಿ ನಮ್ಮ ಎಷ್ಟೋ ಆ, ಯೋಧರು ಹೋರಾಟ ಮಾಡಿದ ಮಾಡಿದ್ದಾರೆ. ಐದುನೂರ ಇಪ್ಪತ್ತೇಳು ಜನ ಆ ಒಂದು ಯುದ್ಧದಲ್ಲಿ ತಮ್ಮ ಪ್ರಾಣವನ್ನ ಈ ದೇಶಕ್ಕಾಗಿ ಆ, ಕೊಟ್ಟಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ತಮ್ಮ ಹಿತನುಡಿಗಳಲ್ಲಿ ಇತ್ತೀಚೆಗೆ ನಾವು ವರ್ಲ್ಡ್ ಕಪ್ ನಡೆದಂಥ ಸಂದರ್ಭದಲ್ಲಿ ವರ್ಲ್ಡ್ ಕಪ್ ಗೆದ್ದು ಇಡೀ ಭಾರತನ ಪ್ರತಿನಿಧಿಸಿದಂಥವರು ಇಡೀ ವರ್ಲ್ಡಲ್ಲಿ ಪ್ರತಿನಿಧಿಸ್ತು. ಅದನ್ನು ಗೆದ್ದಂಥ ಸಂದರ್ಭದಲ್ಲಿ ಕೋಟ್ಯಾಂತರ ಜನ ಅದನ್ನ ಸ್ವೀಕರಿಸಿ ಆನಂದ ಪಟ್ಟರು. ಹಾಗೆ ಐನೂರ ಇಪ್ಪತ್ನಾಲ್ಕು ಜನ ನಾವೆಲ್ಲ ಸುಖವಾಗಿರಲಿಕ್ಕೆ, ಆ ಕ್ರಿಕೆಟ್ ಆಡೋರು ಕೂಡ ಸುಖವಾಗಿರ್ಲಿಕ್ಕೆ, ಅವ್ರ ಪ್ರಾಣ ಉಳ್ಕೊಳ್ಬೇಕು ಅಂದ್ರೆ ಈ ಐನೂರ ಇಪ್ಪತ್ನಾಲ್ಕು ಜನ ಕಾರಣ ಅಂತವ್ರನ್ನ ನಾವು ಪ್ರತಿಕ್ಷಣ ನೆನೆಸ್ಕೋಬೇಕು ಅಂತ ತಮ್ಮೆಲ್ರಿಗೂ ಸಂದೇಶವನ್ನು ಸಾರಿದಂಥ ಶ್ರೀಯುತ ಎಸ್ ಪಿ ಸಾಹೇಬ್ರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೆ ಗಡಿಲಿ ದೇಶ ಕಾಯ್ತಾ ಇರೋ ಯೋಧ ಒಂದ್ ಕಡೆ ಆದ್ರೆ ದೇಹ ಕಾಯೋ ಇನ್ನೊಬ್ಬ ಸೈನಿಕ ಅಂತಂದ್ರೆ ಡಾಕ್ಟರ್. ಅವರೆಲ್ಲರದ ಪ್ರತಿನಿಧಿಯಾಗಿ ಡಾಕ್ಟರ್ ಚಂದ್ರಶೇಖರ್ ಅವರು ಒಂದೆರಡು ಮಾತಾಡ್ಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತೀನಿ.
ಈ ಸಭೆಯಲ್ಲಿ ಆ, ಉಪಸ್ಥಿತರ್ತಕ್ಕಂಥ ಎಲ್ಲ ಆತ್ಮೀಯರೇ, ಬಂಧುಗಳೇ, ಆ, ಯೋಧರು ಯಾವ ಪದನೂ ಕೂಡ ಅದಕ್ಕೆ ಸರಿಸಮಾನವಾದಂಥ ಪದ ಇಲ್ಲ. ಈ ದೇಶವನ್ನ ಇಷ್ಟು ಸಮಗ್ರವಾಗಿ, ಇಷ್ಟು ನಮ್ಮ ದೇಶ ಸಂಕೀರ್ಣವಾಗಿ ಸಮಗ್ರವಾಗಿ ಇರಬೇಕಿದ್ರೆ ಮತ್ತು ಇಷ್ಟು ನಾವು ಶಾಂತಿ ನೆಮ್ಮದಿಯಿಂದ ಇರಬೇಕಿದ್ರೆ ಯೋಧರು ನಮ್ಮನ್ನ ಕಾಯ್ತಾ ಇದ್ದಾರೆ. ನಾವು ಒಂದು ಮನೆಯಲ್ಲಿ ಒಂದು ಕಡೆ ಒಂದು ಸಣ್ಣ ಸಣ್ಣ ಕಳ್ತನ ಆಗ್ಬಿಟ್ರೆ ಇಡೀ ಏರಿಯಾದಲ್ಲಿ ಭಯ ಬಿದ್ದ್ಬಿಡ್ತೀವಿ. ಅವರು ಯಾವ ಬ ಯಾವ ಎಲ್ಲವನ್ನೂ ತೊರೆದು, ಅವರ ಮನೆ ಮಠ ಎಲ್ಲವನ್ನು ತೊರೆದು ನಮಗೋಸ್ಕರ ತಮ್ಮ ಅವ- ಅದ- ತಮ್ಮ ಪ್ರಾಣವನ್ನ ಮುಡಿಪಾಗಿ ಈ ದೇಶವನ್ನ ಕಾಯ್ತಾ ಇರ್ತಕ್ಕಂಥ ಯೋಧರಿಗೆ ನಾವು ಎಷ್ಟು, ನಮ್ಮ ಈ ದೇಶ ಎಷ್ಟು ಏನ್ ಕೊಟ್ಟು ಕೂಡ ಅವರ ಅವ್ರ ಸೇವೆಯನ್ನು ಯಾವ ರೀತಿ ಪರಿಗಣಿಸ ಪರಿಗಣಿಸಿದ್ರು ಕೂಡ ಬಹಳ ಕಡಿಮೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ಈ ಈ ಈ ಯುದ್ಧದಲ್ಲಿ, ಈ ಕಾರ್ಗಿಲ್ ಯುದ್ಧದಲ್ಲಿ ಅವ್ರನ್ನ ಹುತಾತ್ಮರಂತಾನೆ ಕರೀಬೇಕು. ಇನ್ನು ಯಾವ ಪದನೂ ಕೂಡ ಸರಿಸಮಾನದ ಪದ ಅಂತ ಹೇಳಿ ನಾನು ಬಾಯಿ ಬ- ನಾನು ಅನ್ ಅನ್ಕೊಳ್ಳೋದೇ ಇಲ್ಲ. ಈ ಕಾರ್ಗಿಲ್ ಯುದ್ಧದಲ್ಲಿ ಹುತಾತ್ಮರಾಗಿರ್ತಕ್ಕಂಥ ಎಲ್ಲ ಯೋಧರಿಗೂ ಮತ್ತು ಅವರ ಕುಟುಂಬದವರಿಗೂ ಕೂಡ ನಾವು ಚಿರಋಣಿಗಳಾಗಿರ್ಬೇಕು. ನಮ್ಮನ್ನ ಇಷ್ಟು ಆ, ಶಾಂತಿ ಮತ್ತು ಸ- ಸಮೃದ್ಧಿಯಿಂದ ಇರಬೇಕಿದ್ರೆ ನಮ್ಮನ್ನ ಕಾಯ್ತಾ ಇರ್ತಕ್ಕಂಥ ಯೋಧರಿಗೆ ನಾವು ಜೀವಮಾನ ಪರ್ಯಂತ ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಚಿರಋಣಿಯಾಗಿರ್ಬೇಕು. ಮತ್ತು ಈ ಒಂದು ಇಂಥ ಉಪಯುಕ್ತವಾದಂಥ ಮತ್ತು ಸ್ಮರಣೀಯವಾದಂಥ ಕಾರ್ಯಕ್ರಮವನ್ನು ಆಯೋ- ಆಯೋಜಿಸಿರ್ತಕ್ಕಂಥ ಜೀವಧಾರೆ ಟ್ರಸ್ಟ್ನ ಎಲ್ಲ ಸದಸ್ಯರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದಂಥ ಒಂದು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತೀನಿ. Thank you so much.
ವೈದ್ಯ ನಾರಾಯಣ ಹರಿ ತಮ್ಮೆಲ್ರಿಗೂ ಗೊತ್ತೇ ಇರಬೇಕು. ನಾವು ಬ್ರಹ್ಮನ್ ನೆನ್ಸ್ಕೊಂಡ ತಕ್ಷಣ ಮತ್ತೂ ಇನ್ನೊಬ್ಬ ನೆನ್ಸ್ಕೊತೀವಿ ಯಾರನ್ನಾರ ಅಂತಂದ್ರೆ ಡಾಕ್ಟರ್ನ. ಅಂತ ವೃತ್ತಿಯಲ್ಲಿ ಅವರು ಇವತ್ತು ನಮ್ಮೆಲ್ರಿಗೂ ಕಾಣ್ತಾ ಇರುವಂಥದ್ದು. ಇವತ್ತು ಇಲ್ಲಿಗೆಲ್ಲ ಬಂದಿರೋದು ಬ್ರಹ್ಮದ ಪುಷ್ಪವೃಷ್ಟಿ ಆದಂಗೆ ಆಯ್ತೈತೆ. ಆ ಅವ್ರಿಗೆ ಈ ಕಾರ್ಯಕ್ರಮದ ಬಗ್ಗೆ ಕುರಿತು ಮಾತಾಡಿದಂಥ ಡಾಕ್ಟರ್ಗಳಿಗೂ ಕೂಡ ಎಲ್ಲರೂ ಪರವಾಗಿ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆ ತಾವೆಲ್ಲರೂ ಕೂಡ ಆ ಅಮರ್ ಜವಾನ್ ಲೋಗೋಗೆ ಪುಷ್ಪಾರ್ಚನೆ ಮಾಡಿ ಎಲ್ಲರೂ ಕೂಡ ಒಂದೆರಡು ಲೈಟ್ ಬಿಟ್ಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲೂ ಕೋರ್ಕೊಳ್ತೀನಿ. ಮುಂದೆ ಲೈಟ್ ಆನ್ ಮಾಡಿ ಹಂಗೆ ಒಂಚೂರು ಮೈಕ್ ಇದು.
ದಯಮಾಡಿ ಈಗ ಆಕಾಶ ಬುತ್ತಿಯನ್ನ ಗೌರವಾನ್ವಿತರಾದಂತ ವೈದ್ಯರ ತಂಡದಿಂದ ಮತ್ತು ಆರಕ್ಷಕ ತಂಡದಿಂದ ಮತ್ತು ಜಿಲ್ಲಾಧಿಕಾರಿಯವರದ್ದು ಮೂರು ಕೂಡ ಆಕಾಶಕ್ಕೆ ಆಕಾಶ ಬುತ್ತಿ ಹಾರಿದ ತಕ್ಷಣ ಮಕ್ಕಳ ನೀವೆಲ್ಲರೂ ರೆಡಿಯಾಗಿರಿ. ಅವರ ಬುತ್ತಿ ಆಕಾಶಕ್ಕೆ ಹಾರಿದ ನಂತರ ನೆಕ್ಸ್ಟ್ ನೀವು ಸರದಲ್ಲಿ ಇರ್ತಕ್ಕಂಥ ಎಲ್ಲರೂ ಒಬ್ರನ್ನೊಬ್ರು ಸೇರ್ಕೊಂಡು ಆಕಾಶ ಬುತ್ತಿನ ಬಿಡಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ ವಂದೇ ಮಾತರಂ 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 ಮಾತರಂ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.